ಆತ್ಮೀಯ ಸ್ನೇಹಿತರೆ ಹಾಗೂ 9ನೇ ತರಗತಿಯ ಮುದ್ದು ವಿದ್ಯಾರ್ಥಿಗಳೇ, Manjula Hanchinal YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋ ಕ್ಲಾಸ್ 9ನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಭಾಗ-2 ಅರ್ಥಶಾಸ್ತ್ರ ಭಾಗದ ಅಧ್ಯಾಯ 31 ಹಣ ಮತ್ತು ಸಾಲ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕನ್ನು ಕೊಡಿ ಮಕ್ಕಳೇ. ಅಭ್ಯಾಸಗಳು. ಮುಖ್ಯ ಪ್ರಶ್ನೆ 1, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. ಇವುಗಳಿಗೆ ಸರಿಯಾದ ಪದಗಳನ್ನು ನೋಡೋಣ ಬನ್ನಿ ಮಕ್ಕಳೇ. ಭಾರತದ ರೂಪಾಯಿ ಡ್ಯಾಶ್ ಪದದಿಂದ ಬಂದಿದೆ. ಸರಿಯಾದ ಪದ ಭಾರತದ ರೂಪಾಯಿ ಸಂಸ್ಕೃತದ ರೂಪಾಯಿ ಪದದಿಂದ ಬಂದಿದೆ. ಎರಡನೆಯ ವಾಕ್ಯ, ಚೆಕ್ಗಳು ಡ್ಯಾಶ್ ಹಣದ ಸಾಧನವಾಗಿದೆ. ಸರಿಯಾದ ಪದ ಚೆಕ್ಕುಗಳು ಸಮೀಪದ ಹಣದ ಸಾಧನವಾಗಿದೆ. ಮೂರನೆಯದಾಗಿ, ವಿದೇಶಿ ಹಣದೊಂದಿಗೆ ವ್ಯವಹರಿಸುವ ಬ್ಯಾಂಕ್ಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಸರಿಯಾದ ಪದ ವಿದೇಶಿ ಹಣದೊಂದಿಗೆ ವ್ಯವಹರಿಸುವ ಬ್ಯಾಂಕುಗಳನ್ನು ವಿನಿಮಯ ಬ್ಯಾಂಕುಗಳು ಎಂದು ಕರೆಯುತ್ತಾರೆ. ನಾಲ್ಕನೆಯ ವಾಕ್ಯ, ಭಾರತೀಯ ರಿಸರ್ವ್ ಬ್ಯಾಂಕನ್ನು ಡ್ಯಾಶ್ ವರ್ಷದಲ್ಲಿ ಸ್ಥಾಪಿಸಲಾಯಿತು. ಸರಿಯಾದ ಪದ ಭಾರತೀಯ ರಿಸರ್ವ್ ಬ್ಯಾಂಕನ್ನು 1935ರ ವರ್ಷದಲ್ಲಿ ಸ್ಥಾಪಿಸಲಾಯಿತು. ಐದನೆಯ ವಾಕ್ಯ, ಜಪಾನ್ ದೇಶದ ಹಣ ಡ್ಯಾಶ್. ಸರಿಯಾದ ಪದ ಜಪಾನ್ ದೇಶದ ಹಣ ಯೆನ್. ಆರನೆಯ ವಾಕ್ಯ, ಭಾರತ ಸರ್ಕಾರ 12 ವಾಣಿಜ್ಯ ಬ್ಯಾಂಕುಗಳನ್ನು ಡ್ಯಾಶ್ ರಲ್ಲಿ ರಾಷ್ಟ್ರೀಕರಿಸಿತು. ಸರಿಯಾದ ಪದ ಭಾರತ ಸರ್ಕಾರ 12 ವಾಣಿಜ್ಯ ಬ್ಯಾಂಕುಗಳನ್ನು 1969ರಲ್ಲಿ ರಾಷ್ಟ್ರೀಕರಿಸಿತು. ರೋಮನ್ ಸಂಖ್ಯೆ 2, ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರ ಬರೆಯಿರಿ. ಏಳನೆಯ ಪ್ರಶ್ನೆ, ವಸ್ತು ವಿನಿಮಯ ಪದ್ಧತಿ ಎಂದರೇನು? ಉತ್ತರ, ಪುರಾತನ ಕಾಲದಲ್ಲಿ ಜನರು ಹಣವನ್ನು ಬಳಸದೆ ಸರಕುಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳುತ್ತಿದ್ದರು. ಈ ಪದ್ಧತಿಯನ್ನು ವಸ್ತು ವಿನಿಮಯ ಪದ್ಧತಿ ಎನ್ನುವರು. ಎಂಟನೆಯ ಪ್ರಶ್ನೆ, ಹಣದ ಅರ್ಥವನ್ನು ತಿಳಿಸಿ. ಉತ್ತರ, ಹಣವು ದಿನನಿತ್ಯದ ವ್ಯವಹಾರಗಳಲ್ಲಿ ವಿನಿಮಯ ಮಾಧ್ಯಮವಾಗಿ ಬಳಕೆಯಾಗುತ್ತದೆ. ರಾಬರ್ಟ್ಸನ್ ಪ್ರಕಾರ ಸರಕುಗಳಿಗಾಗಿ ಸಂದಾಯ ಮಾಡುವಲ್ಲಿ ಅಥವಾ ಇತರೆ ವ್ಯವಹಾರಿ ಸಾಲಗಳನ್ನು ತೀರಿಸುವಲ್ಲಿ ವ್ಯಾಪಕವಾಗಿ ಸ್ವೀಕರಿಸಲ್ಪಟ್ಟ ಯಾವುದೇ ವಸ್ತು ಹಣವಾಗಿದೆ. ಒಂಬತ್ತನೆಯ ಪ್ರಶ್ನೆ, ಭಾರತದ ಕೇಂದ್ರ ಬ್ಯಾಂಕು ಯಾವುದು? ಉತ್ತರ, ಭಾರತೀಯ ರಿಸರ್ವ್ ಬ್ಯಾಂಕ್ ಭಾರತದ ಕೇಂದ್ರ ಬ್ಯಾಂಕಾಗಿದೆ.
ಇನ್ನು 10ನೆಯ ಪ್ರಶ್ನೆ, ಹಣದ ಕಾರ್ಯಗಳನ್ನು ಪಟ್ಟಿ ಮಾಡಿ ವಿವರಿಸಿ. ಉತ್ತರ, ಹಣದ ಕಾರ್ಯಗಳನ್ನು ಮುಖ್ಯವಾಗಿ ಮೂರು ಗುಂಪುಗಳನ್ನಾಗಿ ವರ್ಗೀಕರಿಸಲಾಗಿದೆ. ಅವುಗಳೆಂದರೆ ಪ್ರಾಥಮಿಕ ಅಥವಾ ಮುಖ್ಯ ಕಾರ್ಯಗಳು, 2 ಪೂರಕ ಕಾರ್ಯಗಳು, 3 ಇತರೆ ಕಾರ್ಯಗಳು. ಮೊದಲನೆಯದಾಗಿ ಪ್ರಾಥಮಿಕ ಅಥವಾ ಮುಖ್ಯ ಕಾರ್ಯಗಳನ್ನು ಈ ಕೆಳಗಿನಂತೆ ವರ್ಗೀಕರಿಸಲಾಗಿದೆ. ಎ ವಿನಿಮಯ ಮಾಧ್ಯಮ ಅಥವಾ ಸಂದಾಯದ ಸಾಧನ, ಬ ಮೌಲ್ಯಮಾಪನ. ಇನ್ನು ಎರಡನೆಯ ವಿಧಾನ ಪೂರಕ ಕಾರ್ಯಗಳು. ಹಣದ ಪೂರಕ ಕಾರ್ಯಗಳು ಮೂರು ಇವೆ. ಅವುಗಳೆಂದರೆ 1 ವಿಳಂಬಿತ ಸಂದಾಯದ ಪ್ರಮಾಣ, ಬ ಮೌಲ್ಯ ಸಂಗ್ರಹ ಅಥವಾ ಕೊಳ್ಳುವ ಶಕ್ತಿಯ ಸಂಗ್ರಹ, ಕ ಮೌಲ್ಯ ವರ್ಗಾವಣೆ ಅಥವಾ ಕೊಳ್ಳುವ ಶಕ್ತಿಯ ವರ್ಗಾವಣೆ. ಇದು ಹಣದ ಪೂರಕ ಕಾರ್ಯದಲ್ಲಿ ಬರುವಂತಹ ಮೂರು ವಿಧಗಳು. ಇನ್ನು ಇತರೆ ಕಾರ್ಯಗಳನ್ನು ನೋಡೋದಾದರೆ ಹಣವು ಹೆಚ್ಚುವರಿಯಾಗಿ ಕೆಲವು ಸಂಭಾವ್ಯ ಕಾರ್ಯಗಳನ್ನು ಸಹ ನಿರ್ವಹಿಸುತ್ತದೆ. ಅವು ಅ ಸಾಲದ ತಳಹದಿ, ಬ ಬಂಡವಾಳದ ಉತ್ಪಾದಕತೆ ಹೆಚ್ಚಳ. ಇನ್ನು 11ನೆಯ ಪ್ರಶ್ನೆ, ವಿವಿಧ ಬ್ಯಾಂಕುಗಳನ್ನು ಹೆಸರಿಸಿ. ಉತ್ತರ, ವಿವಿಧ ಬ್ಯಾಂಕುಗಳ ಹೆಸರುಗಳು: 1 ಕೈಗಾರಿಕಾ ಬ್ಯಾಂಕುಗಳು, 2 ವಿನಿಮಯ ಬ್ಯಾಂಕುಗಳು, 3 ಉಳಿತಾಯ ಬ್ಯಾಂಕುಗಳು, 4 ಸಹಕಾರಿ ಬ್ಯಾಂಕುಗಳು, 5 ಭೂ ಅಡಮಾನ ಬ್ಯಾಂಕುಗಳು, ಇನ್ನು ಆರನೆಯದಾಗಿ ವಾಣಿಜ್ಯ ಬ್ಯಾಂಕುಗಳು. 12ನೆಯ ಪ್ರಶ್ನೆ, ಭಾರತೀಯ ರಿಸರ್ವ್ ಬ್ಯಾಂಕ್ನ ಕಾರ್ಯಗಳನ್ನು ವಿವರಿಸಿ. ಉತ್ತರ, ಭಾರತೀಯ ರಿಸರ್ವ್ ಬ್ಯಾಂಕ್ನ ಕಾರ್ಯಗಳು: 1 ನೋಟು ಚಲಾವಣೆಯ ಏಕಸ್ವಾಮ್ಯ, 2 ಸರ್ಕಾರದ ಬ್ಯಾಂಕಾಗಿ ಕಾರ್ಯನಿರ್ವಹಣೆ, 3 ಬ್ಯಾಂಕುಗಳ ಬ್ಯಾಂಕು, 4 ರಾಷ್ಟ್ರೀಯ ಸಂದಾಯ ಕಚೇರಿಯಾಗಿ ಕಾರ್ಯನಿರ್ವಹಣೆ, 5 ಸಾಲದ ನಿಯಂತ್ರಕನಾಗಿ ಕಾರ್ಯನಿರ್ವಹಣೆ, 6 ವಿದೇಶಿ ವಿನಿಮಯದ ಸಂಗ್ರಹದ ಮೇಲ್ವಿಚಾರಕ, 7 ಆರ್ಥಿಕ ಅಂಕಿ ಅಂಶಗಳು ಮತ್ತು ಇತರೆ ಮಾಹಿತಿಗಳನ್ನು ಪ್ರಕಟಿಸುವುದು, ಎಂಟನೆಯದಾಗಿ ಬ್ಯಾಂಕಿಂಗ್ ಹವ್ಯಾಸದ ಅಭಿವೃದ್ಧಿ, 9 ಕೃಷಿಗಾಗಿ ಸೌಲಭ್ಯಗಳು. ಇವೆಲ್ಲವೂ ಮಕ್ಕಳೇ ಅರ್ಥಶಾಸ್ತ್ರ ವಿಷಯದ ಅಧ್ಯಾಯ 31 ಹಣ ಮತ್ತು ಸಾಲ ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳು. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು.
ಟೇಕ್ ಕೇರ್ ಮಕ್ಕಳೇ, ಬಾಯ್, thank you.